ಕೃಷಿ, ಕಾರ್ಮಿಕ ಮತ್ತು ರಕ್ಷಣಾ ಸಚಿವರಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಕೈಗೊಂಡ ಕ್ರಮಗಳು ಇಂದಿಗೂ ಭಾರತೀಯರ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿದ್ದು, ಅವರ ಯೋಜನೆಗಳು ಜನಪರವಾಗಿದ್ದವು ಎಂದು ತಾಲೂಕು ದಂಡಾಧಿಕಾರಿ ಮತ್ತು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧ್ಯಕ್ಷ ಟಿ.ಜಿ. ಸುರೇಶ್ ಆಚಾರ್ ಹೇಳಿದರು. ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಬಾಬು ಜಗಜೀವನ್ ರಾಂ ಸಂಘದ ವತಿಯಿಂದ ಬಾಬು ಜಗಜೀವನ್ ರಾಂ ಅವರ 118ನೇ ಜಯಂತಿಯ ಆಚರಣಾ ಸಮಾರಂಭ ಉದ್ದೇಶಿಸಿ ಅವರು ಮಾತನಾಡಿದರು. ಬಡ ದುರ್ಬಲ ವರ್ಗದ ಜನರ ಜೀವನವನ್ನು ಸುಗಮ ಮಾಡುವ ನಿಟ್ಟಿನಲ್ಲಿ ಕೈಗೊಂಡ ದಿಟ್ಟ ಕ್ರಮಗಳು ಮತ್ತು ಆಮೂಲಾಗ್ರ ಬದಲಾವಣೆಗಳು ವ್ಯಕ್ತಿಗಳ ಹೆಸರನ್ನು ಜನಮಾನಸದಲ್ಲಿ ಉಳಿಯುವಂತೆ ಮಾಡುತ್ತದೆ. ಬಾಬು ಜಗಜೀವನ್ ರಾಂ ಅವರು ಈ ನಿಟ್ಟಿನಲ್ಲಿ ಉತ್ತಮ ಕಾರ್ಯ ಕೈಗೊಂಡಿದ್ದರು ಎಂದರು. ಮುಖ್ಯ ಭಾಷಣಕಾರ ಪುರಸಭಾ ಸದಸ್ಯ ಅರ್ಜುನ್ ರಮೇಶ್ ಮಾತನಾಡಿ, ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಂ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ದಲಿತ ಸಮುದಾಯದ ಎರಡು ಕಣ್ಣುಗಳು. ಅಂಬೇಡ್ಕರ್ ಅವರು ಸಂವಿಧಾನ ರಚನೆಯ ಮೂಲಕ ತಳ ಸಮುದಾಯಗಳಿಗೆ ಸಾಮಾಜಿಕ, ಆರ್ಥಿಕ ನ್ಯಾಯವನ್ನು ನೀಡುವಲ್ಲಿ ಮುಂದಾದರೆ, ಜಗಜೀವನ್ ರಾಂ ಅವರು ಭಾರತದ ಕೃಷಿ ಕ್ಷೇತ್ರದಲ್ಲಿ ವೈಜ್ಞಾನಿಕತೆಯನ್ನು ಅಳವಡಿಸಿಕೊಂಡು ಆಹಾರ ಸ್ವಾವಲಂಬನೆ ಸಾಧಿಸುವ ಮೂಲಕ ದೇಶದ ಹಿಂದುಳಿದ ದಲಿತ, ಅಲ್ಪಸಂಖ್ಯಾತರು ಸೇರಿದಂತೆ ಬಡಜನರಿಗೆ ಆಹಾರ ಒದಗಿಸುವಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಸಿ. ರಮೇಶ್ ಮಾತನಾಡಿದರು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಲವು ಗಣ್ಯರು ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಹಲವು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ಎಲ್. ಮಂಜುನಾಥ್, ತಾಲೂಕು ಡಾಕ್ಟರ್ ಬಾಬು ಜಗಜೀವನ್ ರಾಂ ಸಂಘದ ಅಧ್ಯಕ್ಷ ಹುಣಸೂರು ಪುಟ್ಟಣ್ಣಯ್ಯ, ತಾಲೂಕು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ಅಧ್ಯಕ್ಷ ಕರವಟ್ಟಿ ಮಹದೇವಯ್ಯ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಮನ್ನೆಹುಂಡಿ ಮಹೇಶ್, ಅನೇಕ ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಇದ್ದರು.
ವಿಚಾರಗಳನ್ನ ನಾವು ಭವಿಷ್ಯಕ್ಕೆ ಅವ್ರ ಹೆಸರುಗಳನ್ನ ಬಳಸ್ಕೋಬೇಕು ಹೊರತು ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ನಾವ್ ಯಾವತ್ತೂ ಅವ್ರ ಹೆಸರುಗಳನ್ನ ಬಳಸ್ಕೋಬಾರ್ದು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜಗಜೀವನ್ ರಾಮ್ ಅವ್ರ ಹೆಸರನ್ನ ಇವತ್ತಿಗೂ ಕೂಡ ರೈಲ್ವೆ ರಕ್ಷಣಾ
ಅತ್ಯುನ್ನತವಾದ ಮಟ್ಟಕ್ಕೆ ಏರಿ ಉಪಪ್ರಧಾನಿಯಾಗಿ ಒಂದು ಮಾದರಿಯನ್ನು ಕೊಟ್ಟಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರನ್ನು ನಾವು ಸ್ಮರಿಸ್ಕೊಳ್ತಕ್ಕಂಥ ದಿನಾಚರಣೆ. ಬಾಬು ಜಗಜೀವನ್ ರಾಮ್ರವರು ಒಂದು ಅಸ್ಪೃಶ್ಯತೆ ಸಮಾಜದಲ್ಲಿ ಹುಟ್ಟಿದಂಥ ಬಾಬು ಜಗಜೀವನ್ ರಾಮ್ರವರು ಅಲ್ಲಿನ ವಿದ್ಯಾಭ್ಯಾಸದ ಅವಧಿಯಲ್ಲಿ ಈಗಾಗಲೇ ನಮ್ಮ ಅರ್ಜುನ್ ರವರು ಅದರ ಬಗ್ಗೆ
ಅದು ಒಂದು ಶಕ್ತಿ. ನಾನು ಆಗ್ಲೇ ಹೇಳ್ತಿದ್ದೆ, ಇವತ್ತು ಈ ಸಂವಿಧಾನದ ಅಡಿಯಲ್ಲಿ ನಾವೇನೇನು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದೀವೋ ಆ ದಲಿತರಿಗೆ ಎರಡು ಕಣ್ಣುಗಳು, ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಜಗಜೀವನ್ ರಾಮ್ ಅವರು. ಈ ಜಗಜೀವನ್ ರಾಮ್ ಅವರ ಜನನ 5 ಏಪ್ರಿಲ್ 1908ರಂದು ಶೋಭಿರಾಮ್ ಹಾಗೂ ವಸಂತಿ ದೇವಿ ಎಂಬುವರ ಪುತ್ರರಾಗಿ ಅವರು ಚಾಂದ್ವಾ ಅನ್ನೋ ಗ್ರಾಮ, ಬಹುಶಃ ಎಷ್ಟು ಜನಕ್ಕೆ ಅವತ್ತಿನ ಹೆಸರು ಗೊತ್ತಿದೆಯೋ ಏನೋ ಗೊತ್ತಿಲ್ಲ, ಬಂಗಾಳದ ಪ್ರೆಸಿಡೆನ್ಸಿಯ ಶಹಾಬಾದ್ ಜಿಲ್ಲೆ ಅಂದಿನ ದಿನ, ಈಗಿನ ಬಿಹಾರದ ಭೋಜ್ಪುರ್ ಜಿಲ್ಲೆಯ ಪ್ರಧಾನ ಕಚೇರಿಯಾದ ಆರಾ ಅನ್ನೋ ಒಂದು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಚಾಂದ್ವಾ ಗ್ರಾಮದಲ್ಲಿ ಅವರು ಜನಿಸಿರ್ತಾರೆ. ಅವರು ಚಾಮಾರ ಕುಟುಂಬಕ್ಕೆ ಸೇರಿದಂತ ಒಬ್ಬ ಮಹಾನ್ ನಾಯಕರು. ಜಗಜೀವನ್ ರಾಮ್ ಅವರಿಗೆ ಈ ಜಾತಿ ಅನ್ನೋ ಪದ್ಧತಿ ಮತ್ತು ಜಾತಿ ಅನ್ನೋ ಒಂದು ಏನು ತಾರತಮ್ಯ ಅದು ಇವತ್ತಿಂದಲ್ಲ, ಅದು ಆಗಿನ ಕಾಲದಿಂದನೂ ಬಂದಿದೆ, ಈಗಲೂ ಕೂಡ ನಡೀತಾನೆ ಇದೆ. ಅಂಥದ್ದೇ ಒಂದು ಇನ್ಸಿಡೆಂಟು ಜಗಜೀವನ್ ರಾಮ್ ಅವರಿಗೆ 1922ನೇ ಇಸ್ವಿಯಲ್ಲಿ ಅದೇ ಆರಾ ಟೌನ್ ನಲ್ಲಿ ಇರ್ತಕ್ಕಂಥ ಸ್ಕೂಲ್ಗೆ ಸೇರಿರ್ತಾರೆ. ಆ ಸ್ಕೂಲ್ ನಲ್ಲಿ ಅವ್ರಿಗೆ ಮೊದಲನೇ ಬಾರಿಗೆ ಆ ಒಂದು ತಾರತಮ್ಯದ ಪದ್ಧತಿ ಅವ್ರಿಗೆ ಬರುತ್ತೆ. ಹೇಗೆ ಅಂದ್ರೆ, ಅವ್ರು ಓದ್ತಿರ್ತಕ್ಕಂಥ ಸ್ಕೂಲ್ ನಲ್ಲಿ ಎರಡು ಮಡಕೆ ಇಟ್ಟಿರ್ತಾರೆ ಮಕ್ಕಳಿಗೆ. ಒಂದು ಮಡಕೆ ಹಿಂದೂ ಧರ್ಮದವ್ರಿಗೆ, ಇನ್ನೊಂದು ಮಡಕೆ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂತ ಒಂದು ಮಡಕೆ. ಈ ಹಿಂದೂ ಸಮಾಜಕ್ಕೆ ಸೇರಿದಂತ ಧರ್ಮಕ್ಕೆ ಸೇರಿದಂತ ಮಡಕೆಯಲ್ಲಿ ಅವರು ನೀರ್ ತಗೊಂಡು ಕುಡ್ದ್ಬಿಡ್ತಾರೆ. ಸೊ ಆ ಕುಡಿದಾಗ ಅಲ್ಲಿರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳು, ಮೇಲ್ವರ್ಗದ ವಿದ್ಯಾರ್ಥಿಗಳು ಅದನ್ನ ಪ್ರಾಂಶುಪಾಲರ ಗಮನಕ್ಕೆ ತರ್ತಾರೆ. ಆ ಪ್ರಾಂಶುಪಾಲರು ಏನ್ ಮಾಡ್ತಾರೆ ಅಂದ್ರೆ, ಆ ಶಾಲೆಗೆ ಮೂರನೇ ಮಡಕೆ ತರಿಸ್ತಾರೆ. ಆ ಮೂರನೇ ಮಡಕೆ ದಲಿತರಿಗಾಗಿರುತ್ತೆ. ಆ 1922ನೇ ಇಸ್ವಿಲಿ ನಡೆದಂತ ಘಟನೆ. ಜಗಜೀವನ್ ರಾಮ್ ಅವರು ಅವತ್ತಿನ ದಿನದಿಂದನೇ ಈ ಹೋರಾಟನ ಪ್ರಾರಂಭ ಮಾಡ್ತಾರೆ. ಅವ್ರ ಹೋರಾಟ ಹೇಗಿರುತ್ತೆ ಅಂದ್ರೆ, ಆ ಮೂರನೇ ಮಡಕೆ ಏನ್ ತರಿಸಿರ್ತಾರೋ ಆ ಮೂರನೇ ಮಡಕೆನ ಎರಡು ಸಲ ಒಡೆದಾಕೋ ಮುಖಾಂತರ ಅವ್ರ ಹೋರಾಟನ ಪ್ರಾರಂಭಿಸ್ತಾರೆ. ಆ ಯಾಕೆ ಒಡೆದಾಕ್ತಾರೆ ಅಂದ್ರೆ, ಎಲ್ಲಿವರೆಗೂ ಪ್ರಾಂಶುಪಾಲರು ಮೂರನೇ ಮಡಕೆಯನ್ನು ಇಡ್ತಾರೋ ಅಲ್ಲಿವರೆಗೂ ಕೂಡ ಆ ಮೂರನೇ ಮಡಕೆಯಲ್ಲಿ ಇರೋದಕ್ಕೆ ನಾನು ಬಿಡಲ್ಲ, ಇಲ್ಲಿ ಇರೋದೇ ನೀವ್ ಎರಡು ಧರ್ಮ ಅಂದ್ಮೇಲೆ ಎರಡು ಧರ್ಮದಲ್ಲೇ ಇರ್ಬೇಕು ಹೊರತು ನೀವು ಮೂರನೇ ಮಡಕೆ ದಲಿತರನ್ನ ಸಪರೇಟ್ ಮಾಡ್ಕೂಡ್ದು ಅನ್ನೋ ಮುಖಾಂತರ ಆ ಹೋರಾಟನ ಪ್ರಾರಂಭ ಮಾಡ್ತಾರೆ. ಸೊ ಈ ಜಗಜೀವನ್ ರಾಮ್ ಅವರು ಬಹುಶಃ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವೋ, 30 ವರ್ಷಗಳ ಕಾಲ ಭಾರತದ ಇತಿಹಾಸದಲ್ಲೇ ಯಾರಾದ್ರೂ 30 ವರ್ಷಗಳ ಕಾಲ ಕೇಂದ್ರ ಸಂಪುಟದಲ್ಲಿ ಸಚಿವರ ಕೆಲಸ ಮಾಡಿದ್ರೆ ಅದು ಬಾಬು ಜಗಜೀವನ್ ರಾಮ್ ಅವರು ಮಾತ್ರ. 30 ವರ್ಷದ ಇತಿಹಾಸ ಅಷ್ಟು ಸುಲಭವಾಗಿ 1971ನೇ ಇಸ್ವಿಯಲ್ಲಿ ಇಂಡೋ ಪಾಕ್, ನಾವೆಲ್ಲ ಇವತ್ತಿನ ದಿನ ಏನ್ ನೋಡ್ತಾ ಇದೀವೋ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಯುದ್ಧಗಳನ್ನ, ಬಹುಶಃ ಅವತ್ತಿನ ದಿನದಲ್ಲಿ ಇಂಡೋ ಪಾಕ್ ಅನ್ನೋ ಯುದ್ಧ ಬಹಳ ಅಷ್ಟು ಸುಲಭವಾಗಿರ್ಲಿಲ್ಲ.
ಬಿಟ್ಟು ಕೊಡ್ತಿದ್ರು. ಅದ ತಿನ್ನಕ್ಕೆ ಆಯ್ತಾರಲ್ಲ, ಸುಳ್ಳು ಕೇಳೋದು ಅಂದ್ರೆ ಈ ದೇಶದಲ್ಲಿ 72, 78% ರೈತರಿದ್ರು ಸಹ, ಆ ಅಗಾಧವಾದಂತ ಭೂಮಿ ಇದ್ರು ಸಹ ಬೆಳೆಗಳು ಮಾತ್ರ ಕುಂಠಿತವಾಗ್ತಿತ್ತು, ತಿನ್ಲಿಕ್ಕೆ ಅನ್ನ ಇರಲಿಲ್ಲ. ಜಗಜೀವನ್ ರಾಮ್ ಅವರು ಹಸಿರು ಕ್ರಾಂತಿಯ ತರ್ಲಿಕ್ಕಾಗಿ ಇವತ್ತು ಸಣ್ಣ ಅಕ್ಕಿಯನ್ನ ಉಣ್ತಾ ಇದೀವಿ ನಾವು. ಇವ್ರ ಜೊತೆಗೆ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಕೃಷಿ ಸಚಿವರಾಗಿ ಕರ್ತವ್ಯ ನಿರ್ವಹಿಸಿದವರು. ಇವರಿಬ್ಬರ ನಾಯಕತ್ವ ಇಡೀ ಸಮಾಜದಲ್ಲಿ ಹಿಂದುಳ್ಕತ್ತು. ಅದು ನಿಜಕ್ಕೂ ಬೇಸರ ತಂಗಂತ ಸಂಗತಿ. ಯಾಕೆಂದ್ರೆ ಬೇಕಾದಷ್ಟು ಜನ ವಿಜೃಂಭಣೆಯಿಂದ ವಿಜೃಂಭಿಸ್ತಾರೆ, ಹಳ್ಳಿ ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಎಲ್ಲ ಕಡೆ ಬ್ಯಾನರ್ ಹಾಕ್ತಾರೆ. ಆದ್ರೆ ಇಂಥ ನಾಯಕರು ಮರೀಚಿಕೆ ಆಗ್ಬಿಟ್ರು. ಇವರು ಮನೆ ಮನೆ ಬಾಗಿಲಿನ ಫೋಟೋಗಳಾಗ್ಬೇಕಾಗಿತ್ತು, ರೈತರ ಕೃಷಿ ಭೂಮಿಯಲ್ಲಿ ಬ್ಯಾನರ್ಗಳಾಗ್ಬಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಇವರ ನಾಯಕತ್ವದ ಅರಿವು ಗ್ರಾಮೀಣ ಭಾಗದಲ್ಲಿ ಹಿಂದುಳಿದಿದೆ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡಿಬೇಕು. ಎಲ್ಲ ವರ್ಗದ ಜನರು ಕೂಡ ಇಲ್ಲಿ ಬರಬೇಕು. ಒಂದೇ ವರ್ಗದ ಜನರಿಗೆ ಇನ್ವಿಟೇಷನ್ ಕೊಟ್ಕೊಂಡು ಒಂದೇ ವರ್ಗದವರು ಪಾಠ ಕಳಿಸ್ಕೊಂಡು ಪಾಠ ಮಾಡೋದಾದ್ರೆ ಇದು ಅಸ್ಪೃಶ್ಯತೆಯ ಮತ್ತೊಂದು
ಅಂತ ಏನಿದೆ ಅದನ್ನ ಪೂರ್ತಿ ಮಾಡಿದಂತ ಕೇಂದ್ರದ ಅತ್ಯಂತ ಹಿರಿಯ ಸಚಿವರಾಗಿದ್ದವರು ಬಾಬು ಜಗಜೀವನ್ ರಾಮ್ ಅವರು. ಲೇಬರ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೈಲ್ವೆ ಇರ್ಬೋದು, ಡಿಫೆನ್ಸ್ ಮಿನಿಸ್ಟರ್ ಕೂಡ ಆಗಿದ್ರು ಅವರು. ಪಾಕಿಸ್ತಾನದಲ್ಲಿ ಒಂದ್ಸಲ ಅವರು ಏನು ಬಂದ್ರ ದಂಡೆತ್ತಿ ಇಲ್ಲಿಗೆ, ಅವ್ರಿಗೆ ನಲ್ಲಿ ಮುಳ್ಳೆ ಮುರಿಯೋ ರೀತಿ ಅವ್ರನ್ನ ಒದ್ದು ಆಚೆ ಕೊಡಿಸ್ ಕೀರ್ತಿ ಬಾಬು ಜಗಜೀವನ್ ರಾಮ್ ಬಂದಿದ್ದು. ಹಸಿರು ಕ್ರಾಂತಿ ಅಧಿಕಾರ ಯಾವುದೇ ಸಂಘ ಸಂಸ್ಥೆಗಳು ಕೊಟ್ಟಂತಹ ಇದಲ್ಲ, ಅದು ಗಿಫ್ಟ್ ಅಲ್ಲ. ಅದು ಈ ರಾಜ್ಯ ಆಹಾರ ಇಲಾಖೆಯಲ್ಲಿ, ವ್ಯವಸಾಯ ಇಲಾಖೆಯಲ್ಲಿ ಭಾರತ ದೇಶ ಸ್ವಾವಲಂಬಿ ಆಗ್ಬೇಕಾದ್ರೆ ಅದಕ್ಕೆ ಪ್ರಮುಖ ಕಾರಣ ಬಾಬು ಜಗಜೀವನ್ ರಾಮ್ಜಿಯವರು. ಜಗಜೀವನ್ ರಾಮ್ಜಿಯವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರಿಬ್ಬರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಬಹುಶಃ ನಮ್ಮ ದೇಶದ ರಾಜಕೀಯ ವ್ಯವಸ್ಥೆ ನಾವೆಲ್ಲರೂ ತಲೆ ತಗ್ಗಿಸ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ರಾಜ್ಯಾಂಗ ಏನಿದೆ ಈ ರಾಷ್ಟ್ರದಲ್ಲಿ, ಪ್ರಪಂಚದ ಸುಮಾರು 300ರಷ್ಟು ದೇಶಗಳಿರ್ತಕ್ಕಂಥದ್ರಲ್ಲಿ ಪ್ರಪಂಚದಲ್ಲಿ ಪ್ರಜಾಪ್ರಭುತ್ವ ಇರ್ತಕ್ಕಂಥ ಯಾವುದೇ ದೇಶದಲ್ಲಿ ಇಂಥ ರಾಜ್ಯಾಂಗ ಇರಲಿಲ್ಲ, ಇವತ್ತಿಗೂ ಇಲ್ಲ. All countries we are come forwarded, ಯಾರು ಮುಂದೆ ಬಂದಿದ್ರು ಅವರೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಮತ್ತು ಅವರು ಬರೆದಿರ್ತಕ್ಕಂಥ ರಾಜ್ಯಾಂಗವನ್ನ ಎಲ್ಲರೂ ಮುಕ್ತ ಕಂಠದಿಂದ ಹೊಗಳ್ತಿದ್ದಾರೆ. ದಲಿತ ಸಮಾಜದಲ್ಲಿ ಹುಟ್ಟಿ ಅಂತ ಒಂದು ರಾಜ್ಯಾಂಗವನ್ನು ಬರೆದವರು ಪ್ರಧಾನಮಂತ್ರಿ ಆಗಕ್ಕಾಗ್ಲಿಲ್ಲ.
ಮತ್ತು ಬಾಬು ಜಗಜೀವನ್ ರಾಮ್ ಅವರು, ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಯಾವುದೇ ಜಾತಿಗೆ ವಿರೋಧದಲ್ಲಿ, ಎಲ್ಲ ಜಾತಿಯವರು ಸೇರಿ ಎರಡು ಜಿಲ್ಲೆಯಿಂದ ನನ್ನ ಕೂಡ ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿದ್ದಾರೆ. ಅದರಲ್ಲಿ ನನ್ನ ಸಮಾಜದವರೇ ಸ್ವಲ್ಪ ಕಮ್ಮಿ ಓಟ್ ಹಾಕಿರ್ಬೋದು, ಮಿಕ್ಕ ಎಲ್ಲಾ ಮೇಜರ್ ಕಮ್ಯುನಿಟಿಯವರು ಕೂಡ ನಂಗೆ ಓಟ್ ಹಾಕಿ ಶ್ರೀ
ಅವರು ಬಾಲ್ಯದಿಂದಲೂ ಕೂಡ ಹೋರಾಟಗಾರರಾಗಿ ಈ ರಾಷ್ಟ್ರಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಬಾಬು ಜಗಜೀವನ್ ರಾಮ್ರವರನ್ನು ಯಾವ ಸಂದರ್ಭದಲ್ಲಿ ನಾವು ನೆನ್ಕೋಬೇಕು ಅಂದರೆ, ಅವರು ಈ ದೇಶಕ್ಕೆ ಸ್ವತಂತ್ರ ಬಂದಂದಿನಿಂದ ಸಾಮಾನ್ಯವಾಗಿ ರಾಜೀವ್ ಗಾಂಧಿ ಅವರ ಮಂತ್ರಿಮಂಡಲದವರೆಗೂ ಸುದೀರ್ಘವಾದಾಗಿ ಮಂತ್ರಿಗಳಾಗಿ ಹಲವಾರು ಖಾತೆಗಳಲ್ಲಿ ಅವರ ಪ್ರತಿಭೆಯನ್ನು ತೊಡಗಿಸಿ ಈ ಒಂದು ದೇಶದ ಅಭಿವೃದ್ಧಿಗಾಗಿ ದುಡಿದಿರ್ತಕ್ಕಂಥ ಮಹಾಚೇತನ ಬಾಬು ಜಗಜೀವನ್.